ಮಾಲಿನಿ,
ಏನ್ ಮಾಡ್ತಾ ಇದೀಯಾ? ರೀ, ಯೋಚನೆ ಮಾಡಕ್ಕೆ ನನಗೇನ್ರಿ ಕೊರತೆ ಆಗ್ತದೆ ಏನ್ರಿ? ಅಂದಾಗೆ ನೀವೆಲ್ಲ ಹೋಗಿದ್ರಿ?
ಯಾಕೋ ನನ್ಗಂತೂ ನನ್ನ ತಂಗಿ ನೋಡ್ಬೇಕು ಅನ್ಸ್ತು, ಅದಕ್ಕೆ ಹೋಗಿದ್ದೆ ಕಣೆ. ಪಾಪ ಅವಳ ಬಾಳಂತೂ ಕಣ್ಣೀರಿನ ಗೋಳು.
ರೀ
ನಿಮ್ಮ ಅಣ್ಣನಂತೂ ಕುಡಿಯೋದನ್ನೇ ಬಿಟ್ಟಿಲ್ವಂತ ಕಣೆ. ನಿಮ್ಮ ದೊಡ್ಡಣ್ಣ ಪಡುವ ವೇದನೆ ಕಂಡು ನನ್ನ ಮನಸ್ಸಿಗೆ ತುಂಬಾ ದುಃಖವಾಯ್ತು ಕಣೆ.
ರೀ, ಅವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊತೀರಾ ನೀವು? ನನ್ನಿಂದ ಏನಾದ್ರೂ ತಪ್ಪಾಗಿದ್ಯಾ ಅದನ್ನ ಹೇಳಿ.
ಮಾಲಿನಿ, ಯಾರಿಂದ ಏನಾಗಿದೆ ಅನ್ನೋದ್ಕಿಂತ ನನ್ನಿಂದ ಏನಾಗಿದೆ, ಏನಾಗ್ತಾ ಇದೆ ಅನ್ನೋದನ್ನ ಯೋಚನೆ ಮಾಡ್ಬೇಕಲ್ವಾ? ಏ ಮಾಲಿನಿ, ಈ ಮನುಷ್ಯನಿಗೆ ಒಳಗೊಂದು ಹೊರಗೊಂದು ಎರಡೂದೇ ಇರುತ್ತಾ?
ಹಾಗೇನಾದ್ರೂ ಇದ್ರೆ ಈ ವೈದ್ಯಕೀಯ ಲೋಕದಲ್ಲಿ ಅದು ಒಂದು ವಿಸ್ಮಯ ರೀ. ಸರಿ, ಅದ್ರ ಬಗ್ಗೆ ಯಾಕೆ ಮಾತಾಡ್ತೀರಾ? ನಡಿ, ಸ್ವಲ್ಪ ವಿಶ್ರಾಂತಿ ಮಾಡಿ ನಡ್ರಿ.
ವಿಶ್ರಾಂತಿ ನನ್ಗ ಬಾಳೆ ಗಿಡಕ್ಕೆ ಒಂದೇ ಗುಣೆ, ಬಾಳುವವನಿಗೆ ಒಂದೇ ದಾರಿ. ನನ್ನ ಬಾಳಿಗೆ ಎಲ್ಲೇ ಇದೆ ವಿಶ್ರಾಂತಿ? ನಾವಿಕನಿಲ್ಲದ ದೋಣಿಯಲ್ಲಿ ಎಲ್ಲಿ ಬೇಕಂದ್ರು ಅಲ್ಲಲ್ಲಿ ತೇಲಾಡ್ತಾ ಇದೀನಿ ಅನ್ಸ್ತಾ ಇದೆ ಕಣೆ. ಮಾಲಿನಿ, ಈ ನನ್ನ ಮಾತನ್ನ ಕೇಳಿ ನಿನ್ಗೆ ಭಯ ಆಯ್ತಾ?
ಹಾ,
ಭಯ ಪಡ್ಬೇಡ, ನಾನ್ ಸುಮ್ನೆ ಹಾಗೆ ಅಂದೆ ಕಣೆ. ನನ್ನ ಮಾತನ್ನ ಕೇಳಿ ಇವನು ಅರೆ ಹುಚ್ಚನೆಂತಲೋ ಇಲ್ಲ ಅಂತರಂಗಕ್ಕೂ ಬಹಿರಂಗಕ್ಕೂ ಸಂಬಂಧ ಇಲ್ಲ ಅಂತನೋ?
ಎರಡೂ ಅಲ್ಲ ರೀ, ನೀವೇ ನನ್ನ ಸರ್ವಸ್ವ. ನಿಮ್ಮ ಯೋಗಕ್ಷೇಮ ವಿಚಾರಿಸೋದು ತಪ್ಪಾ ಹೇಳಿ?
ತಪ್ಪ ತಪ್ಪ ತಪ್ಪು ಮಾಡೋ ಜೀವನ ಮಾಡೋರ್ನ ದೇವರು ಅಂತ ಕರೀತಾರೆ ಕಣೆ. ಕೆಲವೊಂದ್ಸಾರಿ ಆ ದೇವರೇ ತಪ್ಪು ಮಾಡ್ಬೇಕಾದ್ರೆ ಇನ್ನು ನರಮಾನವರು ನಾವು ತಪ್ಪು ಮಾಡೋದ್ರಲ್ಲಿ ಅರ್ಥ ಏನಿದೆ?
ಸರಿ ಬನ್ನಿ, ಊಟ ಮಾಡಿ ಬನ್ನಿ.
ಮಾಲಿನಿ, ಊಟ ಮಾಡಿದ್ರೆ.
ಹೊಟ್ಟೆ ಹೆಸರು ಊಟ ಹೊಟ್ಟೆ ತುಂಬುತ್ತೆ ಕಣೆ. ಆದ್ರೆ ಹಸುವಾಗ್ದೆ ಈ ಮನ್ಸು ಯಾವಾಗ್ಲೂ ಕೊರಗ್ತಾ ಇರುತ್ತಲ್ಲೇ. ನಾನೇನ್ ಮಾಡ್ಲೆ? ಇದಕ್ಕೆ ಈ ನಿನ್ನ ಪ್ರಶ್ನೆಗೆ ಉತ್ತರ ಹಣ್ಣೋ ಇಲ್ಲ ಕಾಯೋ ನನಗೆ ಗೊತ್ತಿಲ್ಲ ಕಣೆ.
ಅಲ್ಲ ರೀ, ಏನೇನೋ ಮಾತಾಡ್ತಾ ಇದ್ದೀರಲ್ಲ, ನಿಮ್ ಮಾತು ನನಗೊಂದು ಅರ್ಥ ಆಗ್ತಾ ಇಲ್ಲ.
ಅರ್ಥ ಅರ್ಥ ಆ ಅರ್ಥ ಆ ಅರ್ಥ ನನ್ಗಾಗಿದ್ರೆ ನಾನು ಈ ತರ ಮಾತಾಡ್ಬೇಕಿರ್ಲ ಕಣೆ. ಲೇ ಮಾಲಿನಿ, ಇಲ್ಲಿಯವರೆಗೆ ನಮ್ಮ ಜೀವನದಲ್ಲಿ ಏನೇ ಕೈಘಟನೆಗಳು ನಡೆದಿರ್ಲಿ, ಇಲ್ಲಿಯ ತನಕ ನಡೆದಿದ್ದು ಒಂದು ಕೆಟ್ಟ ಕನಸು, ಮುಂದೆ ನಡೆಯೋದು ಒಂದು ನನಸು ಅಂತ ಅನ್ಕೊಂಡು ಒಂದಾಗಿ ಸುಖವಾಗಿ ಬಾಳ್ವೆ ಮಾಡೋಣ ಕಣೆ. ಲೇ ನೋಡೆ, ಹಿಂದೆ ಅಂತ್ಯ, ಇವತ್ತೇ ಆರಂಭ. ನಿರ್ಧಾರ ನಿನಗೆ ಬಿಟ್ಟಿದ್ದು. ನನಗೆ ಜಮೀನಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೇನೆ. ಬರೋಷ್ಟರಲ್ಲಿ ನಿನ್ನ ತೀರ್ಮಾನ ಏನು ಅಂತ ನೀನ್ ಮಾಡಿರು.
ಇವ್ರ ಮಾತಿನ ಅರ್ಥ ಅರ್ಥ ಇಲ್ದೆ ಯಾವತ್ತೂ ಮಾತಾಡೋರಲ್ಲ. ಆದ್ರೂ ಯಾವುದೇ ಗಂಡಸು ತನ್ನ ಹೆಂಡತಿ ಬೇರೊಬ್ಬನ ಜೊತೆ ಓಡಾಡ್ತಿದ್ದಾಳೆ ಅಂದ್ರೆ ರಂಪಾಟ ಮಾಡ್ತಾನೆ. ಆದ್ರೆ ಇವರು ಮೌನವಾಗಿರೋದ್ ನೋಡಿದ್ರೆ ನನ್ನ ಅಮರಣ ಸಂಬಂಧ ಇವ್ರಿಗೇನಾದ್ರೂ ಗೊತ್ತಾಗಿದೀಯಾ?
ಖಂಡಿತ ಗೊತ್ತಾಗಿದೆ. ಇಡೀ ಊರಿಗೆ ಗೊತ್ತಿರುವಾಗ ನಿನ್ನ ಗಂಡನ್ ಗೊತ್ತಿಲ್ವಾ? ಗೊತ್ತಾಗ್ಲಿ ಬಿಡು. ಗೊತ್ತಾದ್ರು ನಮ್ಮನ್ನ ಏನ್ ಮಾಡಕ್ಕಾಗತ್ತ? ಯಾಕಂದ್ರೆ ಅವನು ಈಗ ಅಲ್ಲಿ ಕಿತ್ತಾವು ಅವನ ಅಂದ್ಮೇಲೆ ಅವನ ಹೆಸರಲ್ಲಿ ಬೂದಿನೂ ಸಹ ಇಲ್ಲ. ನೀನ್ ಹೇಳ್ದಾಗೆ ಕೇಳ್ಬೇಕು, ಇಲ್ಲಾಂದ್ರೆ ಮನ ಬಿಟ್ಟು ಹೋಗ್ಬೇಕು.
ಸರಿ, ಎಲ್ಲ ಪ್ರಯತ್ನಗಳು ನನ್ನಿಂದಲೇ ಮಾತ್ರ ಆಗ್ತಾ ಇದೆ, ನಿಮ್ಮಿಂದ ಹ್ಮ್ ಏನೂ ಇಲ್ಲ.
ಅದು ಪ್ರಚೋದಕ ಪ್ರಚೋದನಕ್ಕೆ ತಕ್ಕ ಪ್ರತಿಕ್ರಿಯೆ. ನಾನು ಹೇಳ್ದಾಗೆ ಕೇಳ್ತಾ ಇದೀಯ ಅಷ್ಟೇ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಆ ಅರ್ಥ ನಿನಗಾಗಿದ್ರೆ ನಾನು ನೀನು ಎಂದೋ ಸುಖವಾಗಿ ಸಂಸಾರ ನಡೆಸ್ತಾ ಇದ್ವು. ನೀನು ನನ್ನ ಮೇಲಿನ ಆಸೆಗೋಸ್ಕರ ನಾನು ಹೇಳ್ದಾಗೆ ಕೇಳ್ತಾ ಇದೀಯ ಅಂದ್ಮೇಲೆ ಪ್ರಚೋದನೆ ನನ್ನದು, ಪ್ರತಿಕ್ರಿಯೆ ನಿನ್ನದು.
ಇದೇ ಇದೇ ನಿಮ್ಮ ಈ ತುಂಟ ನುಡಿ ಮೊಂಡುತನ ನನಗಿಷ್ಟ ಆಗಿದ್ದು. ನನ್ ಮಾತು ಕೇಳಿ ನಮ್ಮ ಅಣ್ಣಂದ್ರು ನಿಮ್ಮನ್ನು ಕೊಟ್ಟು ಮದುವೆ ಮಾಡಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಪಾಪ, ತಮ್ಮ ಜೀವನನ ತಾವೇ ಹಾಳು ಮಾಡ್ಕೊಂಡ್ರು.
ಶ್ರೀಕೃಷ್ಣನ ಮಾತನ್ನು ಕೇಳಿ ಕೌರವರಿಗೆ ಅರ್ಧ ರಾಜ್ಯ ಬಿಟ್ಕೊಟ್ಟಿದ್ರೆ ಕುರುಕ್ಷೇತ್ರ ನಡೀತಾನೇ ಇರ್ಲಿಲ್ಲ. ಪಾಂಡವರು ಸಾಯ್ತಾನೂ ಇರ್ಲಿಲ್ಲ. ಆದ್ರೆ ಒಂದು ಮಾತನ್ನು ನೆನಪಲ್ಲಿಟ್ಟುಕೊ ಮಾಲಿನಿ, ಒಂದಲ್ಲ ಒಂದು ದಿನ ನಿನ್ನ ಅಣ್ಣಂದಿರು ನಿನ್ನ ಪಾಲಿಗೆ ಯಮದೂತರು. ಯಾಕೆಂದ್ರೆ ಅವರು ಈಗ ಅರ್ಧ ಏಟು ತಿಂದಿರೋ ನಾಗರಾವುಗಳು.
ಆ ನಾಗರ ಹಾವುಗಳನ್ನ ಹಿಡಿಯೋದಕ್ಕೆ ನೀವಿದ್ದೀರಲ್ಲ, ಬನ್ನಿ, ನಿಮ್ಮ ತೋಳು ತೆಕ್ಕೆಯಲ್ಲಿ ನನ್ನನ್ನು ರಮಿಸಿ ನನ್ನನ್ನ ಇಲ್ಲಿಂದ ಪ್ರೇಮ ಲೋಕಕ್ಕೆ ಕರ್ಕೊಂಡು ಹೋಗ್ಬನ್ನಿ.
ಹಂಗಿಲ್ಲ, ಇಲ್ಲ ಇಲ್ಲ.
ಮಾಲಿನಿ, ಅಂತ ತಿಳ್ಕೊಂಡಿದೀಯೋ? ಏ ಸೀರೆ ಬಿಡಾಗ ಅಂತ ತಿಳ್ಕೊಂಡಿದೀಯೋ? ತೂ, ನಿನ್ನ ನನ್ನ ತಂಗಿ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗ್ತದೆ.
ಮುಚ್ಚ ಬಾಯ್, ಇದು ನನ್ನ ಪರ್ಸನಲ್ ವಿಚಾರ. ಇದನ್ನ ಕೇಳೋಕೆ ನೀನ್ ಯಾರು? ಆ ಅಷ್ಟಕ್ಕೂ ನಿನ್ನನ್ನ ಇಲ್ಲಿ ಬಾ ಅಂತ ಹೇಳದವ್ರು ಯಾರು?
ಕರೆಯದೆ ಬರುವವನ, ಬರೆಯದೆ ಓದುವವನ, ಬರಿಗಾಲಲ್ಲಿ ನಡೆಯುವವನ.
ಕರೆದು ಕೆರೆದಲ್ಲಿ ಹೊಡಿಬೇಕು ನಿಮ್ಮಂತ ನಾಯಿಗಳಿಗೆ. ಹೇ ಚಾಂಡಾಳ, ಮದುವಾದೊತ್ತು ಹೆಣ್ಮಕ್ಳ ಜೊತೆ ಸಂಬಂಧ ಇಟ್ಕೊಂಡು ಒಳ್ಳೆ ಬರಗೆಟ್ ನಾಯಿ ತರ ಹಿಂದೆ ಇದೆಯಾ? ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕೆ.
ನಾಚಿಕೆ ಆಗ್ಬೇಕಾದ್ದು ನನಗಲ್ಲ, ನಿನ್ಗೆ. ನಾನು ಒಂದು ತಹ ಗಂಡು ತುಂಬಿದ್ದಾಗೆ ಎಲ್ಲಿ ಹೂ ಸಿಕ್ಕುತ್ತೋ ಅಲ್ಲಿ ಮಕರಂದ ಸೆಳೆಯೋದೇ ನನ್ನ ಹುಟ್ಟು ಗುಣ.
ಕೇಳಿದೇನೆ ನಾಡ ಮಾತನ್ನ? ಇವನು ದುಂಬಿಯಂತೆ, ಕಂಡ ಕಂಡ ಹೂವು ಮೇಲೆ ಹಾರದಂತೆ. ಅದಕ್ಕೆ ಕಣೆ ಹೇಳೋದು, ಒಂದು ಗಂಡು ನೂರು ಜನ ಹೆಣ್ಮಕ್ಳೊಂದಿಗೆ ಸಂಬಂಧ ಇಟ್ಕೊಂಡ್ರೆ ಅವನನ್ನ ರಸಿಕ ಅಂತಾರೆ. ಅದೇ ಒಂದು ಹೆಣ್ಣು ಒಬ್ಬನ್ ಬಿಟ್ಟು ಇನ್ನೊಬ್ಬನ ಹತ್ರ ಮಾತಾಡಿದ್ರೆ ಅದಕ್ಕೆ ವ್ಯವಚಾರ ಪಟ್ಟ ಕಟ್ತಾರೆ. ಇವ್ರ ಜೊತೆ ಸೇರ್ಕೊಂಡು ಈ ಮನ ಮರ್ಯಾದೆ ಹಾಳು ಮಾಡ್ತಾ ಇದೀಯ.
ಎಲ್ಲ ನಿಮ್ಮಿಂದಲೇ ಆಗಿದ್ದು. ನನ್ನ ಆಸೆ ಆಕಾಂಕ್ಷೆಗಳಿಗೆ ಎಳ್ಳು ನೀರು ಬಿಟ್ರಲ್ಲ, ಅದರ ಪ್ರತಿಫಲನೇ ಇದು.
ಹೊಟ್ಟೆಗೆ ಇಟ್ಟಿಲ್ಲ ಅಂತ ಏಸ್ಗೆ ತಿನ್ನಕ್ಕಾಗ್ತದೇನೆ? ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ತಾಲಿ ಕಟ್ಟಿದ ಗಂಡನ ದೇವರಂತ ತಿಳ್ಕೋಬೇಕು. ಹೆಣ್ಣಿಗೆ ಸರ್ವಸ್ವ ಅವಳ ಮುತ್ತೈತನ, ಅವಳ ಸಂಕೇತವೇ ಮಾಂಗಲ್ಯ. ಆ ಮಾಂಗಲ್ಯವೇ ನಿನ್ನ ಮುತ್ತಿನ ಕಳಸ, ಆ ಮುತ್ತಿನ ಕಳಸವೇ ನಿನ್ನ ಗಂಡ. ಆ ಗಂಡನಿಗೆ ದೊರಕಬೇಕಾದ ಗೌರವ ನಿನ್ನಿಂದ ದೊರಕಿಲ್ಲ. ಅದರ ಪ್ರತಿಫಲ
ಅದರ ಪ್ರತಿಫಲ ಏನೂ ಇಲ್ಲ, ಬರೀ ಸೊನ್ನೆ. ಇಷ್ಟವಿಲ್ಲದವನ ಕಟ್ಕೊಂಡು ಮಾಂಗಲ್ಯ, ಗಂಡ, ಕಳಸ, ಮಣ್ಣು, ಮಸಿ ಅಂತ ಅವನ ಹಿಂದೆ ಹೋಗಿ ಪೂಜಿಸೋದಕ್ಕೆ ನನಗೇನು ಅಂತ ದರ್ದು ಬಂದಿಲ್ಲ.
ನೀನೇ ಇಲ್ಲದೇ ಇರಬಹುದು.
ಹೌದು,
ನಮ್ಮ ಮನತನಕ್ಕಿದೆ, ನಮ್ಮ ಸಮಾಜಕ್ಕೆ, ನಮ್ಮ ನಾಡಿನ ಜನತೆಗೆ, ಸಂಸ್ಕೃತಿಗೆ ಬೇಕೇ ಬೇಕು. ನಾವು ಕಾಡಿನಲ್ಲಿರೋ ಮೃಗಗಳ ಜೊತೆ ವಾಸ ಮಾಡ್ತಾ ಇಲ್ಲ, ನಾಡಿನ ಸಂಘಟನೆ ಸಮಾಜ ಮಧ್ಯದಲ್ಲಿ ವಾಸ ಮಾಡ್ತಾ ಇದ್ದೀವಿ. ಒಂದು ಹೆಣ್ಣು ತಾಲಿಗೆ ತಾಲಿ ಕಟ್ಟಿದ ಗಂಡನಿಗೆ ಬೆಲೆ ಕೊಡಲೇಬೇಕು. ಬಂದಂತ ಪುರುಷರನ್ನು ಅಣ್ಣ, ತಮ್ಮ, ತಂದೆ ಸ್ಥಾನದಲ್ಲಿ ಕಾಣಬೇಕು. ನಿನ್ನ ಮನದ ಬಯಕೆ ನೂರೊಂದು ನಿಜ. ಆ ಬಯಕೆಗಾಗಿ ನಿನ್ನ ಅಡ್ಡ ದಾರಿ ಹಿಡಿದು ನಿನ್ನ ಹೆಣ್ತನವನ್ನೇ ನೀನೇ ಹಾಳು ಮಾಡ್ಕೋಬೇಡ.
ಸುಮ್ನಿರೋ. ಈ ಸಮಾಜಕ್ಕೆ ಹೆದರಿ ನನ್ನ ಆಸೆ ಆಕಾಂಕ್ಷೆಗಳನ್ನು ಬಲಿ ಕೊಟ್ಟು ಬಾಳೋದಕ್ಕೆ ನನಗಿಷ್ಟ ಇಲ್ಲ.
ಅದನ್ನೇ ಕಣೆ ಹೇಳ್ತಾ ಇರೋದು. ನಿನ್ನ ಆಸೆ ಆಕಾಂಕ್ಷೆಗಳಿಗಾಗಿ ನಿನ್ನ ಹೆಣ್ತನವನ್ನ ನೀನೇ ಗಾಳಿಗೆ ತೂರ್ಕೋಬೇಡ. ದೇವು ನಿನ್ನ ಮದುವೆಯಾದ ಅಷ್ಟೇ ನಿನ್ನಿಂದ ಯಾವ ಸುಖವನ್ನು ಪಡಲಿಲ್ಲ. ದಿನಾಲು ವೇದನೆ ಮನೆಯಲ್ಲೇ ನರಳ್ತಾ ಇದ್ದಾನೆ. ಯಾವ ತಪ್ಪನ್ನು ಮಾಡದ ದೇವು ದಿನ ದೇ ಜೀವಕ್ಕೆ ಅಪಾಯ ಇದೆ. ಗರತಿಯಾದ ಹೆಣ್ಣಿಗೆ ಗಂಡ ಕಟ್ಟರೆ ತಾಲಿಗೆ ಒಂದು ಬೆಲೆ ಇದೆ, ಒಂದು ಬೆಲೆ ಇದೆ. ಅದನ್ನ ಕಳ್ಕೊಂಡು ನಿನ್ನ ಬಾಳನ್ನೇ ಬರಡು ಮಾಡ್ಕೋಬೇಡ. ದೇವು ನಿನ್ನ ಗಂಡ, ನಿನ್ನ ಪಾಲಿಗೆ ದೇವರು. ಕ್ಷಣ ಸುಖಕ್ಕಾಗಿ ನಿನ್ನ ಒತ್ತನ್ನೇ, ನಿನ್ನ ಮಾಂಗಲ್ಯ ಭಾಗ್ಯವನ್ನೇ ಹಾಳು ಮಾಡ್ಕೋಬೇಡ.
ಮಿಸ್ಟರ್ ರಾಜೀವ್, ಇದು ನನ್ನ ಪರ್ಸನಲ್ ವಿಚಾರ. ನಿನ್ನ ಹರಿಕತೆ ಸಾಕು ಸಾಕು. ಇದು ನನ್ನ ಪರ್ಸನಲ್ ವಿಚಾರ. ನೀನು ತಲೆ ಹಾಕ್ಬೇಡ. ತಲೆ ಹಾಕಿದ್ರೆ ನಿನ್ ತಲೆನೇ ಕಳ್ಕೊಳ್ತೀಯ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೋಯ್ತಾ ಇರೋ.
ಏಯ್, ಹೋಗಬೇಕಾದದ್ದು ನಾನಲ್ಲ, ನೀನು. ಇದು ನನ್ನ ಮನೆ. ಹೋಗ್ಲಿಲ್ಲ ಅಂದ್ರೆ ಕುರ್ಕೆ ಹಿಡಿದು ಆಚೆ ತಳ್ಬೇಕಾಗ್ತದೆ ನಾಯಿ.
ಅಣ್ಣ, ನಾಯಿ ಅವರಲ್ಲ, ನಾಯಿ ನಾಯಿ ನೀನು.
ಸ್ವಚ್ಛ ಬಾಯಿ, ನೀನು ಒಂದು ಹೆಣ್ಣನೆ, ಒಡ ಹುಟ್ಟಿದ ಅಣ್ಣನನ್ನೇ ನಾಯಿ ಅಂತೀಯಲ್ಲ. ಈ ನಾಯಿಗೆ ನಿಯತ್ತಿದೆ, ಇದು ನಿಯತ್ತಿನ ನಾಯಿ. ಅವತ್ತು ನಿಮ್ಮನ್ನು ಸಾಕಿ ಸಲಿಯದೆ ಬೀದಿಗೆ ಬಿಟ್ಟಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಿನ್ನಿಂದ ಈ ಮನೆತಗೆ ಕಳಂಕ ಬಂದ ಮೇಲೆ ನೀನು ಜೀವಂತ ಬದುಕಿರಬಾರ್ದು.
ನನ್ನ ಹೃದಯ ದೇವತೆ ನನ್ನ ಕಣ್ಣು ಮುಂದೆ ಸಾಯಿಸ್ತೀಯೇನೋ?
ಅಯ್ಯೋ ಅಮ್ಮ, ಕಣ್ಣು ಕಾಣ್ತಾ ಇಲ್ವೇ?
ವಾಟ್, ಕಣ್ ಕಾಣ್ತಾ ಇಲ್ವಾ? ಒಳ್ಳೇದೇ ಆಯ್ತು. ಒಂದ್ ಕೈಗೆ ದೊಣ್ಣೆ, ಇನ್ನೊಂದ್ ಕೈಗೆ ತಟ್ಟೆ ಕೊಡ್ತೀನಿ. ಈ ಊರ್ನಲ್ಲಿ ಎಲ್ಲಾದ್ರೂ ಭಿಕ್ಷೆ ಬಡ್ಕೊಂಡು ಕಾಲ ಕಳಿ. ಏನಂತೀಯ ಮಲ್ವ?
Very good idea.
ಅಯ್ಯೋ ದೇವರೇ, ನಿನ್ನ ಪ್ರಪಂಚದಲ್ಲಿ ಕಟ್ಟಿಕೊಂಡವನ ಮಾತ್ರ ಕೇಳಿ ದ್ರೋಹ ಬಗೆದು, ಇಟ್ಟುಕೊಂಡವನು ಮಾತ್ರ ಕೇಳಿ ಹುಟ್ಟಿದ ಅಣ್ಣನೇ ಹೊರಗ ದೊಕ್ಕುವಂತ ತಂಗಿಯರಿದ್ದಾರಲ್ಲ, ಅಂತವರಿಗೆ ನನ್ನದೊಂದು ಧಿಕ್ಕಾರ ಧಿಕ್ಕಾರ.
ಆ ಧಿಕ್ಕಾರ ನಿನಗೆ ಇರ್ಲಿ. ಮೊದಲು ಇಲ್ಲಿಂದ ಆಚೆ ತೊಲಗು. ನಿನಗೆ ಈ ಮನೆ ಊಟಕ್ಕೆ ಕಾಲಿನ ಯೋಗ್ಯತೆ ಇಲ್ಲ. ನಡೆಯೋ ನಾಯಿ.
ಆ ಸೂತ್ರಧಾರನು ಆಡಿಸಿದಂತೆ ಆಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಡತಿಯಂತೆ ಅಳಬೇಕು. ಮೋಸ ವಂಚನೆ ದ್ರೋಹಗಳನ್ನು ಬಿಟ್ಟು ಜಗದಲ್ಲಿ, ಮೋಸ ವಂಚನೆ ದ್ರೋಹಗಳನ್ನು ಬಿಟ್ಟು ಜಗದಲ್ಲಿ, ಕಲ್ಲು ಗುಡಿಯಲ್ಲಿ ಕಣ್ಣು ಮುಚ್ಚಿ ಶಿಲೆಯಾದನು ತಾನಿಲ್ಲಿ, ಕಲ್ಲು ಗುಡಿಯಲ್ಲಿ ಕಣ್ಣು ಮುಚ್ಚಿ ಶಿಲೆಯಾದನು ತಾನಿಲ್ಲಿ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಇನ್ನು ಎಷ್ಟು ಅಂತ ನಾಟಕ ನಡ್ಕೊಂಡಿದ್ದೀಯ? ನಡೆಯೋ.
ಅಯ್ಯೋ.